ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ಜಡಲ ಬೈರೇಶ್ವರ ಸ್ವಾಮಿ ರಸ್ತೆಯಲ್ಲಿರುವ ಲಕ್ಷ್ಮೀನಾರಾಯಣ ಎಂಬುವವರ ಮನೆಗೆ ನುಗ್ಗಿದ ದರೋಡೆಕೋರರು ಮನೆ ಮಾಲೀಕನಿಗೆ ಧಮಕಿ ಹಾಕಿ ಬೆದರಿಸಿ ಮನೆಯಲ್ಲಿದ್ದ ಸಣ್ಣ ಪ್ರಮಾಣದ ನಗದನ್ನ ದೋಚಿ ದ್ವಿಚಕ್ರ ವಾಹನದಲ್ಲಿ ಪರಾರಿಯಾಗಿರುವ ಘಟನೆ ಬಾಗೇಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಕಳ್ಳತನಕ್ಕೆ ಗುರಿಯಾಗಿರುವ ಲಕ್ಷ್ಮೀನಾರಾಯಣ ಮನೆ ಮುಂಭಾಗದಲ್ಲಿ ವಾಸವಿರುವ ನವಾಜ್ ಎಂಬುವವರು ಮನೆಗೆ ನುಗ್ಗಿರುವ ಕಳ್ಳರು ಮನೆಯಲ್ಲಿದ್ದ ಒಂಟಿ ಮಹಿಳೆಯನ್ನ ಬೆದರಿಸಿ ಬೀರುವಿನಲ್ಲಿಟ್ಟಿದ್ದ ಇಪ್ಪತ್ತೈದು ಸಾವಿರ ರು ನಗದು, ಮೂವತ್ತೈದು ಗ್ರಾಂ ತೂಕದ ಚಿನ್ನದ ಒಡವೆ, ಮಹಿಳೆ ಧರಿಸಿದ್ದ ಹದಿನೈದು ಗ್ರಾಂ ತೂಕದ ಚಿನ್ನದ ಕಿವಿ ಓಲಿಯನ್ನ ಕಿತ್ತುಕೊಂಡು ಪರಾರಿಯಾಗಿದ್ದಾರೆಂದು ಮನೆ ಮಾಲೀಕರು ತಿಳಿಸಿದ್ದಾರೆ.
ಏನಿದ್ರೆ ಎಲ್ಲ ಕೊಡಿ ಅಂತ ಹೇಳಿದರು.
ಏನು ಏನು ಕೊಡಿ ಅಂತ?
ಅದೇ ದುಡ್ಡು ಕಾಸು ಏನಿದ್ರೆ ಎಲ್ಲ ಕೊಡಿ ಅಂತ.
ಹಾಂ ಹಾಂ
ನಮ್ಮ ಹತ್ರ ಏನಿಲ್ಲಪ್ಪ ಅಂತ ಹೇಳಿದೆ.
ಹಾಂ
ಆಮೇಲೆ ಊಟ ಮಾಡ್ತಾಯಿದ್ದೆ, ಕೈ ತೊಳ್ಕೊಂಡಿಲ್ಲ.
ಹಾಂ ಹಾಂ
ಹಾಗೆ ಕರ್ಕೊಂಡೋಗಿ ಆ ರೂಮಲ್ಲಿ ಹಾಕಿ ಲಾಕ್ ಮಾಡಿ ಟ್ರಂಕ್ ಇದ್ದರೆ ತೊಗೊಂಡೋಗಿದ್ದಾರೆ. ಟ್ರಂಕಲ್ಲಿ ರಿಕಾರ್ಡ್ಸ್ ಎಲ್ಲ ಇತ್ತು ನನ್ನದು.
ಹ್ಞೂ.
ಒಂದು ಸಾವಿರದ ಮೇಲೆ ದುಡ್ಡು ಇತ್ತು. Pension record, Aadhaar card, PAN card, voter list, bank book, cheque ಬುಕ್ಗಳೆಲ್ಲ ಇತ್ತು.
ಇನ್ನು ಸರಣಿ ಕಳ್ಳತನಕ್ಕೆ ಗುರಿಯಾಗಿರುವ ಮನೆಗಳ ಬಳಿಯೇ ವಾಸವಾಗಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆ ವ್ಯಾಪಾರಿ ಪ್ರಸಾದ್ ಎಂಬುವವರು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ನಲ್ಲಿ ಹಣ ಡ್ರಾ ಮಾಡಿಕೊಂಡು ದ್ವಿಚಕ್ರ ವಾಹನದಲ್ಲಿ ಇಟ್ಟಿದ್ದ ನಾಲ್ಕು ಪಾಯಿಂಟ್ ಐದು ಲಕ್ಷ ರುಗಳನ್ನು ನೋಡ ನೋಡುತ್ತಿದ್ದಂತೆ ದ್ವಿಚಕ್ರ ವಾಹನದಲ್ಲಿ ಹಿಂಬಾಲಿಸಿಕೊಂಡು ಬಂದ ಕಳ್ಳರು ದೋಚಿಕೊಂಡು ಪರಾರಿಯಾಗಿರುವ ಘಟನೆ ಮಾರುಕಟ್ಟೆ ಆವರಣದಲ್ಲಿರುವ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಬ್ಯಾಂಕ್ನಲ್ಲಿ, ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ನಲ್ಲಿ ಹಣ ಡ್ರಾ ಮಾಡಿಕೊಂಡು ಬರುವಾಗ ಅವರು ದ್ವಿಚಕ್ರ ವಾಹನದಲ್ಲಿ ಫಾಲೋ ಮಾಡ್ಕೊಂಡು ಬಂದು ಮಾರ್ಕೆಟ್ನಲ್ಲಿ ಹೋಗಿ ಚೆಕ್ ಬುಕ್ ತಗೊಬರೋಷ್ಟ್ರೊಳಗಡೆ ಅವ್ರ ಹಣ ದುಡ್ಡು ಎತ್ಕೊಂಡು ಹೋಗಿ ಪರಾರಿ ಆಗಿದ್ದಾರೆ. ಅವ್ರಿಗೆ ಹಿಡ್ಕೊಳ್ಳೋಷ್ಟ್ರೊಳಗಡೆ ಅವರು ಸಿಗಲೇ ಇಲ್ಲ. ಸಿ ಸಿ ಟಿ ವಿಯಲ್ಲೆಲ್ಲ ರೆಕಾರ್ಡ್ ಆಗಿದೆ.
ಹಣ ದೋಚಿದ ಕಳ್ಳರು ಸ್ಥಳದಿಂದ ಕ್ಷಣಾರ್ಧದಲ್ಲಿ ನಾಪತ್ತೆಯಾಗಿದ್ದಾರೆ. ಕಳ್ಳತನದ ಸಂಪೂರ್ಣ ದೃಶ್ಯಾವಳಿ ಹಾಗೂ ಕಳ್ಳರು ದ್ವಿಚಕ್ರ ವಾಹನದಲ್ಲಿ ಪರಾರಿ ಆಗುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಪೊಲೀಸರ ಕಾರ್ಯಾಚರಣೆಗೆ ನೆರವಾಗಲಿದೆ.